ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಸಂವಿಧಾನ, ಜೈ ಸಂವಿಧಾನ, ಜೈ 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 ಭೀಮ್, ಜೈ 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 ಭೀಮ್.
ನಗರದಾದ್ಯಂತ 75ನೇ ಸಂವಿಧಾನ ಸಮರ್ಪಣಾ ದಿನ ಆಚರಣೆ. ಡಾಕ್ಟರ್ BR Ambedkar ಅವರು ಸಂವಿಧಾನ ರಚಿಸಿ ನವೆಂಬರ್ 26, 1949ರಂದು ದೇಶಕ್ಕೆ ಕೊಡುಗೆಯಾಗಿ ನೀಡಿದ್ದರಿಂದ ನಗರದ ಶಾಲಾ ಕಾಲೇಜುಗಳು ಸೇರಿದಂತೆ ಬಹುತೇಕ ಕಡೆ ಸಂವಿಧಾನ ಪೀಠಿಕೆ ಓದುವುದರ ಮೂಲಕ ಸಂವಿಧಾನ ಸಮರ್ಪಣಾ ದಿನಾಚರಣೆಯನ್ನು ಆಚರಿಸಿದರು. ತಾಲೂಕು ಆಡಳಿತ, ಸಮಾಜ ಕಲ್ಯಾಣ ಇಲಾಖೆ, ಪುರಸಭೆ ಮತ್ತು ಲೋಯಲಾ ಸಾಮಾಜಿಕ ಸೇವಾ ಸಂಸ್ಥೆ ಹಾಗೂ ದಲಿತ ಪರ ಸಂಘಟನೆಗಳ ಸಹಯೋಗದಲ್ಲಿ 75ನೇ ಸಂವಿಧಾನ ಸಮರ್ಪಣಾ ದಿನಾಚರಣೆಯನ್ನ ಪ್ರವಾಸಿ ಮಂದಿರದ ಡಾಕ್ಟರ್ BR Ambedkar ವೃತ್ತದಲ್ಲಿ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ನೆರವೇರಿಸಿ ಸಾರೋಟ ಮೂಲಕ ಭವ್ಯ ಮೆರವಣಿಗೆಯನ್ನ ನಗರದ TAPMS ಆವರಣದವರೆಗೆ ಬೃಹತ್ ಮೆರವಣಿಗೆ ಜಾಥವನ್ನ ಮಾಡಲಾಯಿತು. ವಿವಿಧ ಇಲಾಖೆಗಳ ಅಧಿಕಾರಿಗಳು, ವಿವಿಧ ಸಂಘಟನೆಗಳ ಮುಖಂಡರು ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಹಾಗೂ ಸಂವಿಧಾನ ಪೀಠಿಕೆಗೆ ಹೂವಿನ ಹಾರ ಹಾಕಿ ಸಂವಿಧಾನ ಸಮರ್ಪಣಾ ದಿನಾಚರಣೆಯನ್ನ ಆಚರಿಸಿದರು.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು
ಶಾಸಕರು ಜಿ ಹಂಪನಾಯ್ಕ ಮಾತನಾಡಿ, ಡಾಕ್ಟರ್ BR Ambedkar ಅವರು ಸಂವಿಧಾನ ರಚಿಸಿ ನವೆಂಬರ್ 26, 1949ರಂದು ದೇಶಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಆ ದಿನವನ್ನು ದೇಶದ ಪ್ರತಿಯೊಬ್ಬರು ಸಂವಿಧಾನ ಸಮರ್ಪಣಾ ದಿನವಾಗಿ ಆಚರಿಸಲಾಗುತ್ತದೆ. ದೇಶದ ಪ್ರತಿಯೊಬ್ಬ ಪ್ರಜೆಗೆ ಸಂವಿಧಾನವು ದಾರಿದೀಪವಾಗಿದೆ. ಕಾನೂನು, ನ್ಯಾಯ, ನೀತಿ, ಸಮಾನತೆ, ಸಹಬಾಳ್ವೆ ತತ್ವಗಳ ತಳಹದಿಯ ಮೇಲೆ ನಮ್ಮ ಭಾರತ ಸಂವಿಧಾನವು ನಿಂತಿದೆ. ಎಲ್ಲರೂ ಸಂವಿಧಾನವನ್ನು ಗೌರವಿಸಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬಲಪಡಿಸಬೇಕು ಎಂದು ಶಾಸಕರು ಹೇಳಿದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾಡಿದಂಥ ಒಳ್ಳೆಯ ಕೆಲಸ ಇನ್ನು ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ಪಡ್ತಕ್ಕಂಥ ಕಷ್ಟ ದುಃಖ ಇದರಲ್ಲಿ ಇವತ್ತು ಎಲ್ಲ ಜಾತಿ ಜನಾಂಗದ ಎಲ್ಲ ಜನರಿಗೂ ತಮ್ಮದೇ ಆದಂಥ ಒಂದು ರೀತಿಯಲ್ಲಿ ಪ್ರತಿಯೊಂದು ಜನಾಂಗದವರಿಗೆ ತಮ್ಮದೇ ಆದಂಥ ಒಂದು ರೀತಿಯಲ್ಲಿ ಸಂವಿಧಾನ ರಚನೆ ಮಾಡಿ ಇವತ್ತು ಮಕ್ಕಳ, ವೃದ್ಧರನ್ನ, ಈ ಹುಡುಗರ, ಯುವಕರನ್ನ ಮೇಲಕ್ಕೆತ್ತಕ್ಕಂಥ ಕೆಲಸ ಒಂದು ಅವರ ಒಂದು ಇದರಲ್ಲಿ ಇವತ್ತು ನಾವೆಲ್ಲರೂ ಇವತ್ತು ಈ ವೇದಿಕೆ ಮೇಲೆ ಕುಂತು, ಮುಂಭಾಗದಲ್ಲಿ ಕುಂತು ವೀಕ್ಷಣೆ ಮಾಡ್ತಕ್ಕಂಥದ್ದು, ಮಾತಾಡ್ತಕ್ಕಂಥದ್ದು ಇವತ್ತು ಆಗಿದೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತು ಇದಕ್ಕಿಂತ ಮುಂಚೆ ನಾವು ನೀವೆಲ್ಲರೂ ಪಡ್ತಕ್ಕಂಥ ಕಷ್ಟ ಸುಖಗಳು ನಮ್ಮ ಹಿರಿಯರಿಗೆ ಅನುಭವಿಸಿದ್ದಾರೆ. ಎಲ್ಲರೋ ಒಬ್ಬರಿದ್ದರೂ ಇರ್ಬೋದಿಲ್ಲ ಅಂತ ನಂಗಲ್ಲ. ಇಲ್ಲಿ ಕುಂತಂಥವರು, ವೇದಿಕೆ ಮೇಲೆ ಇದ್ದಂಥವ್ರಿಗೆ ಯಾರಿಗೂ ನಮಗೂ ಅರಿವೇ ಇಲ್ಲ. ಡಾಕ್ಟರ್ ಅಂಬೇಡ್ಕರ್ ಅವರ ಒಂದು ಕೊಟ್ಟಂಥ ಕೊಡುಗೆ ನಮಗೆ ಅರ್ಥ ಆಗೋದಿಲ್ಲ. ಯಾಕಂದರೆ ಅದ್ರ ದುಃಖನೇ ನಮಗೆ ಗೊತ್ತಿಲ್ಲ, ಅದರ ಕಷ್ಟನೇ ನಮಗೆ ಗೊತ್ತಿಲ್ಲ. ಹೀಗಾಗಿ ಇಂದಿನ ಯಜಮಾನರು ಇದ್ದಾರಲ್ಲ, ಅವ್ರಿಗೆ ಗೊತ್ತು. ಡಾಕ್ಟರ್ ಅಂಬೇಡ್ಕರ್ ಸಾಹೇಬರು ಏನು ಕಷ್ಟಪಟ್ಟಂಥ ದಿನಗಳೇನಿದಾವ, ಅಷ್ಟೇ ಸುಖವಾದ ದಿನಗಳು ಇವತ್ತಿನ ದಿವಸ ಇವತ್ತು ನಮ್ಮೆಲ್ಲರಿಗೆ ಕೊಟ್ಟು ಹೋಗಿದ್ದಾನಂತಕ್ಕಂಥ ಮಾತು ಕೈ ಎತ್ತಿ ಹೇಳ್ಬೇಕಾಗ್ತದೆ. ಇವತ್ತು ಅಂಬೇಡ್ಕರ್ ಅವರು ಸಂವಿಧಾನ ಬರಲಿಲ್ಲದ್ರೆ ಇವತ್ತು ನಾವು ಇಷ್ಟು ಜನ, ಇಷ್ಟು ಮಂದಿ ಏನಪ್ಪ ಅಂದರೆ ವೇದಿಕೆ ಮೇಲೆ ನಾವು ಕೂಡುತ್ತಿದ್ದಿಲ್ಲ, ಒಬ್ರಿಗೊಬ್ಬರು ಮಾತಾಡ್ತಿದ್ದಲ್ಲ, ಒಬ್ರಿಗೊಬ್ಬರು ಚರ್ಚೆ ಮಾಡ್ತಿದ್ದಲ್ಲ, ಒಬ್ಬರೊಬ್ಬರು ನಗುತ್ತಿದ್ದಲ್ಲ, ಆಡ್ತಿದ್ದಲ್ಲ. ಅಂಥ ಒಂದು ಶ್ರೇಷ್ಠವಾದಂಥ ಶಕ್ತಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆಲ್ಲ ಕೊಟ್ಟು ಹೋಗಿದ್ದಾರೆ ಅಂತಕ್ಕಂಥ ಮಾತು ನಾವು ನೀವು ಎಲ್ಲರೂ ತಿಳ್ಕೊಳ್ಬೇಕು. ಹಾಗಾಗಿ ಇಂಥ ಒಂದು ಸಮಾವೇಶ ಇವತ್ತು ನಾವೇನಪ್ಪ ಮಾನ್ವಿ ತಾಲೂಕಿನಲ್ಲಿ ಏನು ಮಾಡ್ತೀವಿ, ಇದು ಇಡೀ ಗ್ರಾಮಾಂತರ ಪ್ರದೇಶದಲ್ಲೂ ಕೂಡ ಆಯಾ ಮಟ್ಟದಲ್ಲಿ ಏನು ನಡಿಬೇಕು ಅದು ಮಾಡ್ತಕ್ಕಂಥದ್ದು ಮಾಡಿದಾಗ ಮಾತ್ರ ಆ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗ್ತದೆ. ಅವರು ಮಾಡಿದಂಥ ಪ್ರತಿಫಲ ಅವರಿಗೆ ನಾವು ಕೊಟ್ಟಂಗೆ ಆಗ್ತದಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ.
ಹೀಗಾಗಿ ಇಂಥ ಒಂದು ಕಾರ್ಯಕ್ರಮ ಇವತ್ತಿನ ದಿವಸ ಇಲ್ಲಿ ಮಾನ್ವಿಯಲ್ಲಿ ಭಾಳ ಅದ್ಧೂರಿಯಾಗಿ ಇವತ್ತು ಸಂವಿಧಾನ ಪೀಠಿಕೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಒಂದು ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಇವತ್ತೇನಪ್ಪ ಅಂದ್ರೆ ಭವ್ಯ ಮೆರವಣಿಗೆಯಿಂದ ಇವತ್ತು ತಂದು ಇವತ್ತಿಂಥ ಒಂದು ಸಮಾವೇಶದಲ್ಲಿ ಅವರನ್ನ ಬಗ್ಗೆ ನಾವು ಏನಪ್ಪ ಅಂತಂದ್ರೆ ಅವರ ಮಾಡ್ತಕ್ಕಂಥ ಒಳ್ಳೆಯ ಕೆಲಸಗಳ ಸವಿ ನಾವು ಎಲ್ಲರಿಗೆ ತೋರಿಸ್ತಕ್ಕಂಥ ಕೆಲಸ ಇವತ್ತು ಈ ಸಮಾವೇಶ ಸಂಚಾಲಕರಿಗೂ ನಾನು ಕೃತಜ್ಞತೆಗಳು ಹೇಳ್ತೀನಿ. ಇವತ್ತು ನಮ್ಮ ಫಾದರ್ ಅವರು ಮತ್ತು ಈ ಒಂದು ಸಮಿತಿಯ ಎಲ್ಲ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಬಂದು ನಾವು ಈ ರೀತಿ ಮಾಡ್ಬೇಕಂತ ಮಾಡಿವಿ, ನಿಮ್ಮ ಅಭಿಪ್ರಾಯ ಏನು ಅಂತ ನನ್ನ ಕೇಳಿದರು. ಭಾಳ ಒಳ್ಳೆಯ ಕೆಲಸ, ನನ್ನ ಅಭಿಪ್ರಾಯ ನಿಮ್ಮ ಅಭಿಪ್ರಾಯ. ನಾನು ಇಂಥ ಒಂದು ಒಳ್ಳೆಯ ಕೆಲಸ ಕೇಳಕ್ಕೆ ಬಂದರೆ ನಾನು ಏನೂ ಹೇಳಂಗಿಲ್ಲ, ಮಾಡಿರಿ, ಹೆಚ್ಚಿನ ರೀತಿಯಲ್ಲಿ ಏನು ಮಾಡ್ತಾರೆ ಮಾಡ್ರಿ ಅಂತಕ್ಕಂಥ ಮಾತು ಕೂಡ ಅವ್ರಿಗೆ ನಾನು ಹೇಳೀನಿ. ಇವತ್ತೇನಪ್ಪ ಅಂತಂದರೆ ನಾನು ಇವತ್ತು ಈ ಜನಸ್ತೋಮ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೆರವಣಿಗೆ ಇವತ್ತು ನಾನು ನೋಡಿದಾಗ ನನಗೆ ಭಾಳ ಸಂತೋಷ ತಂದಿದೆ ಎಂಬತಕ್ಕಂಥ ಮಾತು ಕೂಡ ಈ
ನಂತರ ವಿವಿಧ ಧಾರ್ಮಿಕ ಮುಖಂಡರಿಂದ ಆಶೀರ್ವಚನ ಮತ್ತು ವಿಶೇಷವಾಗಿ ಅತಿಥಿಗಳಿಂದ ಉಪನ್ಯಾಸ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಸ್ವಸಹಾಯ ಸಂಘದ ಮಹಿಳಾ ಸದಸ್ಯರು, ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳು ಮತ್ತು ದಲಿತ ಪರ ಮುಖಂಡರು ಉಪಸ್ಥಿತರಿದ್ದರು.